ಹಾಯ್ ನಮಸ್ತೆ, welcome back to Pushkara Silks. ವೀಕೆಂಡ್ಗೋಸ್ಕರ ಹೊಸ ಸ್ಪೆಷಲ್ ಸ್ಟಾಕ್ ತರಿಸಿದ್ದೀನಿ. ಇದರಲ್ಲಿ ತುಂಬ ವೆರೈಟೀಸ್ ಇದೆ. ಬುಟ್ಟ ಸ್ಟೈಲಲ್ಲಿ ಬ್ರೋಕೆಟ್ಸು, ಪ್ಯೂರ್ ಜರಿ, ಚೆಕ್ಸು, ಬಾರ್ಡರ್ಲೆಸ್ಸು, ಕಾನ್ಸೆಪ್ಟ್ ಸ್ಯಾರೀಸ್ ಎಲ್ಲ ಇದೆ. ಇದರಲ್ಲಿ ಪ್ಯೂರ್ ಜರಿ ಕಾನ್ಸೆಪ್ಟ್ ಕೂಡ ಇದೆ. One gram, two gram, three gram ಜರಿ ಎಲ್ಲನೂ ಇದೆ. ಇದನ್ನು ನಾನು ಒಂದೊಂದಾಗಿ ಓಪನ್ ಮಾಡಿ ತೋರ್ಸೋಕ್ಕಂತೂ ಆಗೋದಿಲ್ಲ, ಯಾಕಂದರೆ ತುಂಬ ಡಿಸೈನ್ಸ್ ಕಾಣೋದಿಲ್ಲ ವಿಡಿಯೋದಲ್ಲಿ. ಡೈರೆಕ್ಟಾಗಿ ಬನ್ನಿ ಶಾಪ್ಗೆ ಒಂದ್ಸಾರಿ ವಿಸಿಟ್ ಮಾಡಿ. ಸುಮ್ಮನೆ ಒಂದು ಸ್ಯಾಂಪಲ್ ತೋರಿಸ್ತಾ ಇದ್ದೀನಿ ನೋಡಿ. ಬೆಂಟೆಕ್ಸ್ ಬಾರ್ಡರ್ ಇದು. ಬೆಂಟೆಕ್ಸ್ ಬಾರ್ಡರ್ಗೆ ಬುಟ್ಟ ಬಂದಿದೆ, ರಿಚ್ ಪಲ್ಲು, ಬ್ಲೌಸ್ ಪ್ಲೇನ್ ಬರುತ್ತೆ, ಬಾರ್ಡರ್ ಮೇಲೆ ಕೆಳಗಡೆ ಬಾರ್ಡರ್ ಈಕ್ವಲ್ ಬಾರ್ಡರ್ ಬರುತ್ತೆ. ಈ ಥರ ತುಂಬಾ ಡಿಸೈನ್ಸ್ ಬಂದಿದೆ. ಬನ್ನಿ ಒಂದು ಸಾರಿ ವಿಸಿಟ್ ಮಾಡಿ ಶಾಪ್ಗೆ. ಇದ್ರ ರೇಟ್ ಏನಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ. ಇದು ಸ್ವಲ್ಪ ಕಾಸ್ಟ್ಲಿನೇ, ಕಾಸ್ಟ್ಲಿ ಅಂದರೆ ಟೆನ್ ತೌಸಂಡ್ ಎಬೋವ್ ಬರುತ್ತೆ starting. Twenty twenty five thousands ತನಕ ಇದೆ ಇದರಲ್ಲಿ. ಯಾವುದಾದ್ರೂ ಇಷ್ಟ ಆದರೆ ಬನ್ನಿ, ಇಲ್ಲ ಓ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿ, ಓಪನ್ ಪಿಕ್ ಕಳಿಸ್ತೀನಿ ನೋಡಿ. ಇದು ಚೆಕ್ಸ್, ಸ್ಮಾಲ್ ಚೆಕ್ಸು, ಚೆಕ್ಸಲ್ಲಿ ಬುಟ್ಟ ಬಿಗ್ ಬಾರ್ಡರ್ ಬರುತ್ತೆ. ಈ ಥರ ತುಂಬ ಡಿಸೈನ್ಸ್ ಕಾಣುತ್ತೆ. ಈ ವಿಡಿಯೋಗೆ ಸಣ್ಣ ಚೆಕ್ಸ್ ಎಲ್ಲ ಸರಿಯಾಗಿ ಕಾಣೋದಿಲ್ಲ, ಅದಕ್ಕೋಸ್ಕರ ನನಗೆ ಈಗ ಓಪನ್ ಮಾಡೋಕ್ಕೂ ಟೈಮಿಗೆ ಪ್ರಿಯಾಂಕಾನ ಬೇಗ ಬಂದು ವಿಡಿಯೋ ತೆಗಿ ಪ್ರಿಯಾಂಕಾ ಅಂತ ಹೇಳಿ ನಾನು ಬೇಗ ಬರೋಕ್ಕೆ ಹೇಳಿ ವಿಡಿಯೋ ಮಾಡ್ತಾಯಿದ್ದೀನಿ.
ಮಾರ್ನಿಂಗ್ ಇಲ್ಲ.
ಯಾಕಂದರೆ ಇವತ್ತು ಬಿಸ್ನೆಸ್ ಇರುತ್ತೆ, ಫ್ರೈಡೇ ಅಲ್ವಾ, ಬ್ಯುಸಿ ಇದ್ದಾಗ ನಾವಂತೂ ವಿಡಿಯೋ ಮಾಡೋಕ್ಕೆ ಆಗೋದಿಲ್ಲ. ಈ ನಡುವೆ ವಿಡಿಯೋ ಆಗ್ತಾನೇ ಇಲ್ಲ ಸರಿಯಾಗಿ, ತಪ್ಪಾಗಿ ತಿಳ್ಕೊಬೇಡಿ. ಇಲ್ಲಿ ಶಾಪಲ್ಲಿ ಬ್ಯುಸಿಯಾಗಿರ್ತೀವಿ, ಅದಕ್ಕೋಸ್ಕರ. ಇದು ನೋಡಿ ಬೆಂಟೆಕ್ಸ್ ಬಾರ್ಡ್ರ್ ಪ್ಯೂರ್ ಜರಿ ಬರುತ್ತೆ, ಟೂ ಜಿ ಅಂತೆಲ್ಲ ಹೇಳ್ತೀವಲ್ಲ ಆ ಥರ. ಇದು ನೋಡಿ ಕಲರ್ ತುಂಬಾ ಚೆನ್ನಾಗಿದೆ, ಬುಟ್ಟ ಸ್ಟೈಲ್ ಕೂಡ ಸಖತ್ತಾಗಿದೆ. ಇದು ಬ್ಲೌಸ್ ಬಂದು ಬ್ರೌನ್ ಬ್ಲೌಸ್ ಬರುತ್ತೆ. ಈ ಥರ ಡಿಸೈನ್ಸ್ ನೋಡಬೇಕು ಅಂದರೆ ನೀವು ಬನ್ನಿ ಶಾಪ್ಗೆ ವೀಕೆಂಡಲ್ಲಿ. ಅದಕ್ಕೋಸ್ಕರನೇ ಇವತ್ತು ಫ್ರೈಡೇ ತೋರಿಸ್ತಾ ಇದ್ದೀನಿ ನಾನು ನಿಮಗೆ ವೀಕೆಂಡ್ ಸ್ಟಾಕ್ ಅಂತ ಹೇಳ್ಬಿಟ್ಟು. ಎಲ್ಲ ಪ್ಯೂರ್ ಜರಿ, ಹ್ಯಾಂಡ್ಲೂಮು, ಸ್ವಲ್ಪ ಕಾಸ್ಟ್ಲಿನೇ ಬರುತ್ತೆ. ಕಾಸ್ಟ್ಲಿ ಅಂದರೆ ಟೆನ್ ತೌಸಂಡ್ ಮೇಲೆ ಬರುತ್ತೆ, ten to twenty five thousands. ಎಲ್ಲ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಆಗಿದೆ.